ನಿನ್ನೆ ಪಬ್ಲಿಕೇಶನ್ನ ಈಸಿಯಾಗಿ ಅನೌನ್ಸ್ ಮಾಡಿದ್ವಿ. ಇವಾಗಿರುವಂತಹ ರೆಸ್ಪಾನ್ಸಿಬಿಲಿಟಿಗಳೇನು ಅಂದರೆ, ಒಂದು ರಿಜಿಸ್ಟ್ರೇಷನ್ ಮಾಡಿಸ್ಬೇಕು, GST ಮಾಡಿಸ್ಬೇಕು, ISBN number ತೆಗಿಬೇಕು. ಅದಕ್ಕಿಂತ ಇಂಪಾರ್ಟೆಂಟಾಗಿ ನಿನ್ನೆ ನಾನು ಕೊಟ್ಟಂತಹ ಮೇಲಿಗೆ ಒಂದು 400ರಿಂದ 500 ಮೇಲ್ಸ್ಗಳು ಬಂದಿದ್ದಾವೆ. ಅದನ್ನು ಫಸ್ಟು ಸಾರ್ಟ್ ಔಟ್ ಮಾಡಬೇಕು. ಇವಾಗ ನಿನ್ನೆ ನೈಟಿಂದ ಅರೌಂಡ್ ಒಂದು 400ರಿಂದ 500 ಮೇಲ್ಸ್ ಬಂದಿದ್ದಾವೆ. ಕಂಪ್ಲೀಟಾಗಿ ಚೆಕ್ ಮಾಡಿ ಸಾರ್ಟ್ ಔಟ್ ಮಾಡೋದು ಇವಾಗಿರುವಂತಹ ಮೊದಲ ಚಾಲೆಂಜ್ ನಮಗೆ. ನಮಗೆ ಬಂದಿರುವಂಥ ಮೇಲ್ಸ್ಗಳನ್ನು ಚೆಕ್ ಮಾಡಿದಾಗ ಕೆಲವೊಬ್ಬರು 10 ಎಕ್ಸಾಮ್ ಬರೆದಿದ್ದಾರೆ, ಕೆಲವೊಬ್ಬರು 20 ಎಕ್ಸಾಮ್ ಬರೆದಿದ್ದಾರೆ. ಲಕ್ಷ್ಮಣ್ ಪಾಟೀಲ್ ಅಂತ ಒಬ್ಬರು 48 ಎಕ್ಸಾಮ್ಸ್ಗಳನ್ನು ಬರೆದಿದ್ದಾರೆ. ಹಾಗಂತ ಅವ್ರು ಯಾರೂ ದಡ್ರಂತಲ್ಲ, ಅರ್ಧ ಮಾರ್ಕ್ಸಿಂದ 1 ಮಾರ್ಕ್ಸಿಂದ ಜಾಬನ್ನು ಕಳ್ಕೊಂಡಿರೋರು. ಸೊ ಅವ್ರು ಬರೆದಿರುವಂತಹ 48 ಪರೀಕ್ಷೆಯ ಎಕ್ಸ್ಪೀರಿಯನ್ಸ್ ನಮಗೆ ಹೆಲ್ಪ್ ಆಗುತ್ತೆ. ಪಬ್ಲಿಕೇಶನ್ನ ಕೆಲಸ ಇವಾಗಲಿಂದ ಸ್ಟಾರ್ಟ್ ಆಗ್ತಿಲ್ಲ, ಅರೌಂಡ್ 2 ವರ್ಷ ಹಿಂದಿಂದ ಕೂಡ ಈ ಕೆಲಸ ಸ್ಟಾರ್ಟ್ ಆಗಿದೆ. ಹಿಂದೆ ಕೂಡ ನಮ್ಮದೊಂದು ಬುಕ್ಸ್ ಬಂದಿತ್ತು, ಸೊ ಅಲ್ಲಿಂದ ಕೂಡ ಕೆಲಸ ಸ್ಟಾರ್ಟ್ ಆಗಿದೆ. ಇವಾಗ ಈ 10 ಜನರ ತಂಡ ನಮಗೊಂದು ಪುಷ್ ಕೊಡುತ್ತೆ. ಬುಕ್ಸ್ನಲ್ಲಿ ಯಾವ ರೀತಿ ಕಂಟೆಂಟ್ ಇರಬೇಕು, ಏನಿರಬೇಕು, ಏನಿರಬಾರ್ದು, ಇವಾಗ ಚೇಂಜ್ ಆಗ್ತಿರುವಂಥ ಪ್ರಶ್ನೆ ಪತ್ರಿಕೆ ಪ್ಯಾಟ್ರನ್ಗೆ ನಾವು ಯಾವ ರೀತಿ ಬುಕ್ಸನ್ನು ಕೊಡ್ಬೋದು, ಈ ಎಲ್ಲ ಅಂಶ ಕೂಡ ಈ ತಂಡ ನನಗೆ ಕೊಡುತ್ತೆ. ಸೊ ಇವಾಗಿರೋ ನಮಗೆ ಬಿಗ್ಗೆಸ್ಟ್ ಟಾಸ್ಕ್ ಅಂದರೆ ಯಾರನ್ನು ಇನ್ಕ್ಲೂಡ್ ಮಾಡ್ಕೋಬೇಕು, ಯಾರನ್ನು ಇನ್ಕ್ಲೂಡ್ ಮಾಡ್ಕೋಬಾರ್ದು ಅಂತ. ಸೊ ಇದು ಫಸ್ಟ್ ಬ್ಯಾಚು. I hope ಇದೇ ರೀತಿ ಇನ್ನೂ 2-3 ತಂಡವನ್ನು ಕಟ್ಟುವಂಥ ಶಕ್ತಿ ನಮಗೆ ಸಿಗಲಿ ಅಂತ ಕೇಳ್ಕೊತೀನಿ. ಆ್ಯಂಡ್ ನಮ್ಮ ಮನೆ ಮುಂದೆ ಒಂದು ಮನೆ ಇದೆ. ನನಗೆ ಯಾವಾಗಲೇ ಏನೇ ಬೇಜಾರಾದರೂ ಏನೇ ಬೋರಾದರೂ ಕೂಡ ಆ ಮನೆ ನೋಡಿದ್ರೆ ಒಂದು ಮೋಟಿವೇಶನ್ ಥರ. ನಿಮಗೂ ತೋರಿಸ್ತೀನಿ, ನಿಮಗೂ ಅನ್ನಿಸ್ಬೋದು, ಚೆಕ್ ಮಾಡಿ. ಒಳಗಡೆ ಇನ್ನೂ ಸಕ್ಕದಾಗಿದೆ. ಸೊ ಇವಾಗ ಬುಕ್ ಸ್ಟೋರಿಗೆ ಹೋಗೋಣ. ಮೊದಲು ಬುಕ್ ಸ್ಟೋರಿಗೆ ಹೋಗಿ ಯಾವ್ಯಾವ ಪುಸ್ತಕ ಇದ್ದಾವೆ, ಯಾವ್ಯಾವ ಕಂಟೆಂಟ್ ಮೇಲೆ ಬುಕ್ಸ್ ತುಂಬ ಇದ್ದಾವೆ, ಯಾವ ಪುಸ್ತಕನ ನಾವು ರೆಡಿ ಮಾಡ್ಬೋದು. ಮೀನ್ಸ್ ಸೀರೀಸ್ ಆಫ್ ಬುಕ್ಸ್ ಬರುತ್ತೆ, ಬಟ್ ಸ್ಟಾರ್ಟಿಂಗ್ 2-3 ಪುಸ್ತಕ ಯಾವ ರೀತಿ ಇರಬೇಕು, ಅಲ್ಲಿರುವಂಥ ಪುಸ್ತಕದಿಂದ ನಮ್ಮ ಪುಸ್ತಕ ಏನು ಚೇಂಜ್ ಆಗಬೇಕು, ಎಷ್ಟು ಪಬ್ಲಿಕೇಶನ್ ಇದೆ, ಯಾವ್ಯಾವ ಕೋಚಿಂಗ್ ಸೆಂಟರ್ ಅವ್ರು ಬುಕ್ಸ್ ಬಿಟ್ಟಿದ್ದಾರೆ, ಎಲ್ಲದರ ಮಾಹಿತಿಯನ್ನು ಕಲೆಕ್ಟ್ ಮಾಡ್ಕೊಬರೋಣ. ಒಂದು 70% ಮಾಹಿತಿ ಇದೆ, ಬಟ್ ಇನ್ನೊಂದು ಸಲ ಕ್ರಾಸ್ ವೆರಿಫೈ ಮಾಡ್ಕೊಬರೋಣ. ನಮ್ಮನೆ 2 ಬೆಕ್ಕಿದ್ದಾವೆ. ಇವಳ ಹೆಸರು ಡೋಲು ಅಂತ, ಇವಳು ಹುಡುಗಿ, ಇನ್ನೊಬ್ಬ ಹುಡುಗ ಇದ್ದಾನೆ, ಅವನು ಪರಿಚಯ ಮಾಡಿಸ್ತೀನಿ. ಎರಡೂ ಕೂಡ ನಮಗೆ ಸಿಕ್ಕಿದ್ದು, ಇನ್ನೇನು ಸಾಯೋ ಸ್ಟೇಜಲ್ಲಿತ್ತು. ಎರಡೂ ಮನೆಗೆ ತೊಗೊಬಂದು ರೆಡಿ ಮಾಡಿದ್ದೀವಿ. ಅವನು ತೋರಿಸ್ತೀನಿ ಆಮೇಲೆ ನಿಮಗೆ. ನಮ್ಮ ಹಾಸನಲ್ಲಿ ಬುಕ್ ಸ್ಟೋರ್ಗಳ ಸಂಖ್ಯೆ ತುಂಬ ಕಮ್ಮಿ, ಒಂದು 4-5 ಇರ್ಬೋದು ಅಷ್ಟೇ ಟೋಟಲಾಗಿ. ಒಂದು ಬುಕ್ ಸ್ಟೋರ್ ಇದೆ, ಅಲ್ಲಿಗೆ ಹೋಗೋಣ. ಸ್ವಪ್ನ ಬುಕ್ ಹೌಸ್ ಕೂಡ ಬಂದಿದೆ, ಬಟ್ I don't think ಅವ್ರೊಳಗಡೆ ಶೂಟ್ ಮಾಡೋಕ್ಕೆ ಬಿಡ್ತಾರೆ ಅಂತ. ಸ್ಕೂಟಿಲಿ ಆರಾಮ್ಸೆ ಹೋಗೋಣ.
ನಾನಿವಾಗ ಬಂದಿರೋ ಬುಕ್ ಸ್ಟೋರ್ಗೆ ನಾನು 2010ರಿಂದ ಬರ್ತಾಯಿದ್ದೀನಿ ಮ್ಯಾಗ್ಝಿನ್ ತೊಗೊಳಕ್ಕೆ, ಬುಕ್ಸ್ ತೊಗೊಳಕ್ಕೆ. ಇವತ್ತು ನಮ್ಮದೇ ಪಬ್ಲಿಕೇಶನ್ ಸ್ಟಾರ್ಟ್ ಮಾಡೋದಕ್ಕೆ ಬಂದಿದ್ದೀನಿ. Feeling good. Owner change ಆಗಿಲ್ಲ, ಅವರೇ ಇದ್ದಾರೆ. ಪಾಸ್ಟ್ ಅಂದರೆ 2010, 16 ವರ್ಷದಿಂದ ಈ ಬುಕ್ ಸ್ಟೋರ್ ಇದೆ. ನಮ್ಮ ಹಾಸನಲ್ಲಿ ಒಂದು 3ರಿಂದ 4 ಬುಕ್ ಸ್ಟೋರ್ ಅಷ್ಟೇ ಇರೋದು. ಇದು one of the first book store ನಮ್ಮ ಹಾಸನ್ಗೆ. ಕರಾವಳಿ ಪುಸ್ತಕ ಪ್ರದರ್ಶನ. ಸೊ ಇಲ್ಲಿರೋ ಆಲ್ಮೋಸ್ಟ್ ಎಲ್ಲ ಬುಕ್ ಕೂಡ ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ ಪ್ರೆಸೆಂಟ್ಲಿ ಇರುವಂಥ ಬುಕ್ಸ್ಗಳೇ. ಒಂದು ಕಡೆಯಿಂದ ಚೆಕ್ ಮಾಡೋಣ. ಈ ಸೆಕ್ಷನಲ್ಲಿ ಕಂಪ್ಲೀಟ್ ಕ್ವಶನ್ ಬ್ಯಾಂಕ್ಸ್ ಇದ್ದಾವೆ. ಅದರಲ್ಲೂ ಕೂಡ ಡೈಸ್ ಅವ್ರದ್ದು ಡೈಸ್ ಸೀರೀಸು, ಇನ್ನು ಚಿಗುರು ಪಬ್ಲಿಕೇಶನ್ ಅವ್ರದ್ದು, ಚಿಗುರು ಅವ್ರದ್ದು ಆಲ್ಮೋಸ್ಟ್ ಎಲ್ಲ ಸಬ್ಜೆಕ್ಟ್ ಇದೆ. Vismaya Vijetha and TET ಅವ್ರಿಗೂ ಕೂಡ ತುಂಬ ಬುಕ್ಸ್ಗಳು ಆಲ್ರೆಡಿ ಬಂದಿದ್ದಾವೆ. ಗೊತ್ತಿಲ್ಲ ನಾವು TETಗೆ ಮಾಡ್ತೀವ ಇಲ್ವಾ ಅಂತ. ಆ್ಯಂಡ್ ಈ ಕಡೆಗೆ ಬಂದರೆ ಮೇಯ್ನ್ ಬುಕ್ಸ್ಗಳು, ಸಾರಾಂಶ ಮತ್ತು ಭಾಷಾಂತರ, ಆ್ಯಂಡ್ ಆರ್ ಮಂಜುನಾಥ್ ಅವ್ರದ್ದು ಇತಿಹಾಸ, ಕಮ್ಯುನಿಕೇಷನ್ ಬುಕ್ ಇದು ಸ್ಪರ್ಧಾ ವಿಜೇತ. ಆ್ಯಂಡ್ ಸ್ಪರ್ಧಾ ವಿಜೇತದವ್ರದ್ದು ಸಂವಿಧಾನ ಇದೆ. I think one of the best book ನಾನು ನೋಡಿರೋದ್ರಲ್ಲಿ ಇವಾಗ, ಮೀನ್ಸ್ ಈಸಿಯಾಗಿ ಅರ್ಥ ಆಗೋದ್ರಲ್ಲಿ. ಆ್ಯಂಡ್ ಇಷ್ಟು ಕೂಡ ಕಾಂಪಿಟೇಟಿವ್ ಎಕ್ಸಾಮ್ ಪರ್ಪಸ್ಸಿಗಿರುವಂಥ ಪುಸ್ತಕಗಳೇ. ಚೆಕ್ ಮಾಡ್ತೀನಿ ಇವಾಗ, ಒಂದು ನೋಟ್ ಮಾಡ್ಕೊಂಡು ಹೋಗ್ತೀನಿ ಯಾವ್ಯಾವ ಇನ್ಸ್ಟಿಟ್ಯೂಟ್ದು ಅಥವಾ ಯಾವ್ಯಾವ ಪಬ್ಲಿಕೇಶನ್ಸ್ದು ಏನೇನಿದೆ ಅಂತ. ಒಂದು ಡೇಟಾ ತೊಗೊಂಡಿದ್ದೀನಿ, ಪ್ರೆಸೆಂಟ್ಲಿ ಎಷ್ಟು ಬುಕ್ಸ್ ಇದ್ದಾವೆ, ಯಾವ ಬುಕ್ಸ್ ರನ್ನಿಂಗಲ್ಲಿದೆ, ಯಾವ ಪಬ್ಲಿಕೇಶನ್ಸಿಂದ ಯಾವ ಬುಕ್ಸ್ ಬಿಟ್ಟಿದ್ದಾರೆ. ಒಂದು ಕಾಂಟ್ರವರ್ಷಲ್ ಅನ್ನಿಸ್ಬೋದು, ಬಟ್ ಇವಾಗ ಹುಡುಗರು ಸ್ಟಿಕಾನ್ ಆಗಿದ್ದಾರೆ. ಮೀನ್ಸ್ ನಿಮಗೆ ಪೊಲೀಸ್ ಪರೀಕ್ಷೆ ಅಥವಾ PC ಪರೀಕ್ಷೆ ಪುಸ್ತಕಗಳು ರನ್ ಆಗಬೇಕಂದ್ರೆ ಆ ಪುಸ್ತಕಗಳ ರ್ಯಾಪರ್ ಮೇಲೆ ನಿಮಗೆ ಪೊಲೀಸ್ ಅಧಿಕಾರಿಗಳ ಯೂನಿಫಾರ್ಮಲ್ಲಿರುವಂಥ ಫೋಟೋ ಇರಲೇಬೇಕು. ತಪ್ಪು ಅಂತ ಹೇಳ್ತಿಲ್ಲ, ಬಟ್ 50% ಆಫ್ ಬುಕ್ಸು ಅದೇ ರೀತಿ ಹೋಗ್ತಿರೋದು. ನಿಮ್ಮ ರ್ಯಾಪರ್ ಮೇಲೆ ಪೊಲೀಸ್ ಅಧಿಕಾರಿಗಳ ನಿಮಗೆ ಯೂನಿಫಾರ್ಮ್ ಹಾಕಿರುವಂತಹ ಪಿಕ್ ಇದ್ದರೆ ಆ ಬುಕ್ಸ್ ಓಡುತ್ತೆ. ಇನ್ನು 25% ಬುಕ್ಸ್ಗಳು ಟೆಲಿಗ್ರಾಮ್ ಮುಖಾಂತರ, ಯೂಟ್ಯೂಬ್ ಮುಖಾಂತರ ಅಲ್ಲಿ ಪ್ರಮೋಷನ್ ಮಾಡಿ ರನ್ ಆಗ್ತಿರುವಂಥದ್ದು 25% ಬುಕ್ಸ್ಗಳು. ಬಾಕಿ 25% ಬುಕ್ಸ್ ಯಾವುದು ಅಂದರೆ ನಮ್ಮ ಹಳೆ ಆಥರ್ಸ್ ಇದ್ದಾರಲ್ಲ, ರಂಗನಾಥ್ ಸರ್ ಆಗಿರ್ಬೋದು, ಗಂಗಾಧರ್ ಸರ್ ಆಗಿರ್ಬೋದು, ಈ ರೀತಿಯ ಬುಕ್ಸ್ಗಳಿಗೆ ಎನಿ ಟೈಮ್ ಮಾರ್ಕೆಟ್ ಇರುತ್ತೆ. ಇವಾಗ ನಮ್ಮ ಪಬ್ಲಿಕೇಶನ್ಗೆ ಅಥವಾ ನಮ್ಮ ಬುಕ್ಸಿಗೆ ಒಂದು ಪ್ರಾಬ್ಲಮ್ ಇದೆ, ಹೇಳ್ತೀನಿ ಏನು ಅಂತ. ಸೊ ಪ್ರಾಬ್ಲಮ್ ಏನು ಅಂದರೆ, ಇವಾಗ ನಾನು ನೋಡಿದ್ದ ಅರೌಂಡ್ 70% ಬುಕ್ಸ್ಗಳಲ್ಲಿ ಕೊಲ್ಯಾಬ್ರೇಷನ್ ಮೇಲೆ ಬುಕ್ಸ್ ಬಂದಿರೋದು. ಈಗ ಒಬ್ಬರು ಬುಕ್ಸ್ ಬರೀತಾರೆ, ಅದ್ರ ಬಗ್ಗೆ ಯಾರೋ ಮುನ್ನುಡಿ ಬರೀತಾರೆ, ಹಿನ್ನುಡಿ ಬರೀತಾರೆ. I don't have any problem in that.
ಸೊ ಒಂದು ಪುಸ್ತಕ ನೀವು ಏನೇ ಚೆನ್ನಾಗಿ ಬರೆದ್ರೂ ಕೂಡ ಅದು ಸಕ್ಸಸ್ ಆಗೋದು ನಿಮ್ಮ ಮಾರ್ಕೆಟಿಂಗಿಂದ. ತುಂಬ ಬುಕ್ಸ್ಗಳು ನಿಮಗೆ ಗೊತ್ತಿಲ್ಲದಿರೋ ಬುಕ್ಸ್ಗಳು ಬೆಸ್ಟ್ ಕಂಟೆಂಟ್ ಇದ್ದಾವೆ, ಬಟ್ ನಿಮಗೆ ಅದು ಯಾವುದು ಅಂತ ಗೊತ್ತಿರಲ್ಲ. ಸೊ ಬುಕ್ಸು ಚೆನ್ನಾಗಿ ಸೇಲ್ ಆಗಬೇಕು ಅಥವಾ ಬುಕ್ಸ್ ವೈರಲ್ ಆಗಬೇಕು ಅಂದರೆ ನಿಮಗೆ ಮಾರ್ಕೆಟಿಂಗ್ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಈಗ ಒಂದು ಬುಕ್ಸ್ ಬರೆದು ಯಾರೊಬ್ಬರು ಪೊಲೀಸ್ ಅಧಿಕಾರಿ ಬುಕ್ಸ್ ಬರೀತಾರೆ, ಅದನ್ನು 5 ಟೆಲಿಗ್ರಾಮ್ ಪ್ರಮೋಟ್ ಮಾಡಿದಾಗ ಒಂದೊಂದು ಟೆಲಿಗ್ರಾಮಲ್ಲಿ ಕೂಡ ಒಂದೊಂದು ಲಕ್ಷ ಜನ ಇದ್ದರೆ, ಫಾಲೋವರ್ಸ್ ಇದ್ದರೆ 5 ಲಕ್ಷ ಜನಕ್ಕೆ ರೀಚ್ ಆಗುತ್ತೆ. ಸೊ ಆ ಬುಕ್ಸ್ ಸೇಲ್ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ನಮ್ಮ ಪ್ರಾಬ್ಲಮ್ ಏನು ಅಂದರೆ, ನಾವು ಇದುವರೆಗೂ ಯಾವುದೇ ಕೊಲಾಬ್ರೇಷನ್ ಮಾಡಿಲ್ಲ. ನಾನೀಗ ಬುಕ್ಸ್ ಬರೆದ ಮೇಲೆ ಕೂಡ ಯಾರಿಂದನೂ ಮುನ್ನುಡಿನೂ ಬರ್ಸಲ್ಲ, ಹಿನ್ನುಡಿನೂ ಬರ್ಸಲ್ಲ. ಜೊತೆಗೆ ನಮ್ಮ ಯಾವುದೇ ಕಂಟೆಂಟ್ ಬೇರೆ ಟೆಲಿಗ್ರಾಮಲ್ಲಿ ಇದುವರೆಗೂ ಶೇರ್ ಆಗಿಲ್ಲ. ಸೊ ಕಂಪ್ಲೀಟ್ಲಿ ಡಿಪೆಂಡ್ ಆಗಿರೋದು ನಿಮ್ಮ ಮುಂದೆ. ಆ್ಯಂಡ್ ನೀವು ಪ್ರಮೋಟ್ ಮಾಡಿದ್ರೆ, ಬುಕ್ಸ್ ಚೆನ್ನಾಗಿದ್ದರೆ ನೀವು ಪ್ರಮೋಟ್ ಮಾಡಿದ್ರೆ ಮಾತ್ರ ನಮ್ಮ ಪುಸ್ತಕ ಸೇಲ್ ಆಗುತ್ತೆ. ಇನ್ನೊಂದು 2 ನಿಮಿಷ ಮಾತಾಡೋದಿದೆ, ಮಾತಾಡೋಣ. ಸೊ ಕನ್ಕ್ಲೂಷನ್ ಏನು ಅಂದರೆ, ಇವಾಗ ನಾವು ಪಿಕ್ ಮಾಡ್ತಿರುವಂತಹ ಅಥವಾ ನಾವು ಸ್ಟಾರ್ಟ್ ಮಾಡ್ತಿರುವಂತಹ ಫಸ್ಟ್ ಪುಸ್ತಕ ಕಂಪ್ಲೀಟ್ ಎಲ್ಲ ಪರೀಕ್ಷೆ ಕೂಡ ಇನ್ಕ್ಲೂಡ್ ಆಗಬೇಕು, GK ಪೇಪರಿಗೆ ಸಂಬಂಧಪಟ್ಟಿರಬೇಕು ಆ್ಯಂಡ್ ಮೇನ್ಲಿ ರಿವಿಷನಿಗೆ ಹೆಲ್ಪ್ ಆಗಬೇಕು. ಪುಸ್ತಕ ಯಾವುದು, ಏನು ಎಲ್ಲದ್ರ ಬಗ್ಗೆ ಡೀಟೇಲ್ಸ್ ಹೇಳ್ತೀನಿ. ಆ್ಯಂಡ್ ಇವಾಗಿರುವಂತಹ ನನ್ನ ನೆಕ್ಸ್ಟ್ ಕೆಲಸ, ಬಂದಿರುವಂತಹ ಅಷ್ಟು ರೆಸ್ಯೂಮ್ಗಳನ್ನು ಚೆಕ್ ಮಾಡಿ ನಮ್ಮ ಟೀಮಿಗೆ ಯಾರ್ಯಾರು ಇನ್ಕ್ಲೂಡ್ ಆಗ್ತಾರೆ ಫೈನಲೈಸ್ ಮಾಡಬೇಕು. I hope ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇದೊಂದು ಹೊಸ ಪ್ರಯತ್ನ, ಮೀನ್ಸ್ ಹೊಸ ವರ್ಷ ಇವತ್ತು ಬೆಳಗ್ಗೆ ಎದ್ದಾಗ್ಲಿಂದನೇ ಒಂದು ಪ್ರೊಡಕ್ಟಿವಿಟಿ ಥರ ಅನ್ನಿಸ್ತಾ ಇದೆ, ಚೆನ್ನಾಗಿ ಯೂಸ್ ಆಗ್ತಿದೆ ಅಂತ. I hope ಮುಂದೆ ಇನ್ನೂ ಡಿಫ್ರೆಂಟ್ ಆಗಿರುವಂತಹ ವೀಡಿಯೋಸ್ ತರಕ್ಕೆ ಪ್ರಯತ್ನ ಪಡ್ತೀನಿ. ಇನ್ನು ಹಲವಾರು ರೀತಿಯ ಕಾನ್ಸೆಪ್ಟ್ಗಳಿದ್ದಾವೆ. I hope ನಿಮಗೆ ಬೋರ್ ಅಂತೂ ಮಾಡಿಸಲ್ಲ. Thank you so much. Bye.